ನಿಮ್ಮ ಪ್ರೀತಿಯ ದಿನೇಶನ್. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ಸ್ವಾಗತ ಸುಸ್ವಾಗತ Savitha samaja in kannada YouTube ಚಾನಲ್ಗೆ. ಏನಪ್ಪಾ ವಿಷಯ ಅನ್ನೋಗಿನ ಮುಂಚೆ ಗುರುವರಿಯ ಎಂಟ್ರಿ ಪ್ಲೀಸ್.
ಕನ್ನಡಿಗ ಕನ್ನಡಿಗ ನಾನು ಎನ್ನಲೆನಗೆ ಅದು.
ಇವತ್ತು ಆಕ್ಚುಲಿ ನಾವು ಬಂಡಿ ಮಾಕಾಳಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಹೆವಿ ಪವರ್ಫುಲ್ ದೇವರು ಗುರು, ಸೀರಿಯಸ್ಲಿ. ಅದಕ್ಕಿಂತ ಮುಂಚೆ ಫ್ರೆಶ್ ಅಪ್ ಆಗ್ಬೇಕು. ಇವಾಗ ತಾನೇ ಎದ್ದೆ, ಜಸ್ಟ್ ಬ್ಲಾಗ್ ಮಾಡ್ಬೇಕು ಅನ್ಸು, ಅದಕ್ಕೆ ಮಾಡ್ತಾ ಇದ್ದೀನಿ. ಬನ್ನಿ, ಫ್ರೆಶ್ ಅಪ್ ಆಗಿ ಒಂದೇ ಸಲ ಸಿಗ.
ಈಗ ಆ್ಯಕ್ಚುಲಿ ಬಟ್ಟೆನೆಲ್ಲ ಇಕ್ಕೊಂಡು ಸಿಗೋಣ.
ಈಗ ನಾನು ಬಟ್ಟೆ ಎಲ್ಲ ಹಾಕೊಂಡಿದ್ದೀನಿ. ಹ್ಮ್ ಇಲ್ಲಿಂದ ಹೋಗೋದು ಹೆಂಗ್ ಹೆಂಗ್ ಹೋಗ್ತೀವಿ, ಅಲ್ಲೋಗಿ ಏನಾಗುತ್ತೆ, ಆ ದೇವ್ರ ಮಹಿಮೆ ಏನು ಎಲ್ಲ ತಿಳಿದು ನಿಮ್ಗೂ ತಿಳ್ಸೋಣ. ಬನ್ನಿ ಹೋಗೋಣ. ಈಗ ಹೊಲ್ಟಿದೀವಿ. ಹ್ಮ್ ನನ್ನ ಶೂ ಇಲ್ಲೇ ಇದೆ. ಶೂ ತಗೊಂಡ್ಬಿಟ್ಟು ಇದೆ ಆಕ್ಚುಲಿ ನಾ ಎಲ್ಲೇ ಆಚೆ ಹೋದ್ರು ಹಾಕೊಂಡು ಹೋಗೋದು. ಆಮೇಲೆ ಬನ್ನಿ, ಈಗ ಇಲ್ಲಿಂದ ಹ್ಮ್, ಆಟೋದಲ್ಲಿ ಹೋಗೋಣ. ಬನ್ನಿ, ಆಟೋ ಅಡ್ಡಾಡೋಣ. ಬರ್ಲಿಲ್ಲ ಗಾಯ್ಸ್, ಬೇರೆ ನೋಡೋಣ. ಹಾ, ಸಿಕ್ತು ಗಾಯ್ಸ್, ಹೋಗೋಣ ಬನ್ನಿ, ಮೆಟ್ರೋ ಹತ್ರಕ್ಕೆ ಹೋಗೋಣ ಹೋದ್ಮೇಲೆ. ಈಗ ನಾವು ಲಿಫ್ಟ್ ಹೋಗ್ತಾರೆ ಕಾಯ್ತಾ ಇದೀವಿ. ಆ ಗ್ರೌಂಡ್ ಫ್ಲೋರಿಗೆ ಬಂದೆ, ಬನ್ನಿ. ಬರತ್ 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 ಬಂತು. ಈಗ ನಾವು ಬಂದು ನಾಲ್ಕು ಮೆಟ್ರೋದಲ್ಲಿ ಇದೀವಿ. ಇಲ್ಲಿಂದ ಆಕ್ಚುಲಿ ನಾವು ತಗೊಂಬೇಕಾಗಿರೋದು ಹಾ ಲಾಲ್ ಬಾಗ್ಗೆ. ಲಾಲ್ ಬಾಗ್ಗೆ ತಗೊಳೋಣ. ಅದಾದ್ಮೇಲೆ ಬನ್ನಿ ಮೆಟ್ರೋದಾಗ ಹೋಗೋಣ. ಈಗ ಬಂದಿದ್ದೀವಿ ಗುರು ಇಲ್ಲಿ ನಾಲ್ಕು ಮೆಟ್ರೋ ಸ್ಟೇಷನ್ಗೆ. ಬ್ಯಾಗ್ ಚೆಕಿಂಗ್ ಇದೆ, ಚೆಕಿಂಗ್ ಹಾಕೋಣ ಬನ್ನಿ. ಅಲ್ಲಿ ಕೆಳಗಡೆಯಿಂದ ವಿಡಿಯೋ ಮಾಡ್ಬೇಕು ಅನ್ಕೊಂಡೆ. ಆಕ್ಚುಲಿ ಎಲ್ಲಾರು ಅಲ್ಲಿ ಬ್ಯಾಗ್ ಇಕ್ಕದ್ಮೇಲೆ ಲಾಸ್ಟ್ ಸತಿ ಅಲ್ಲೇ ಹೇಳ್ಬಿಟ್ರು, ಇಲ್ಲೆಲ್ಲ ವಿಡಿಯೋ ಮಾಡ್ಬಾರ್ದು, ವಿಡಿಯೋ ಮಾಡೋದು ಯಾಕೆ ಮಾಡ್ಬಾರ್ದು ನನ್ಗೆ ಸೀರಿಯಸ್ ಆಗಿ ಗೊತ್ತಾಗ್ಲಿಲ್ಲ. ಈಗ ಮೆಟ್ರೋ ಬರಕ್ ಇನ್ನು ಐದ್ ನಿಮಿಷ ಇದೆ, ಬನ್ನಿ ಹೋಗೋಣ. ಅದೇನ್ ಕಪ್ಪ ಹೇಳ್ತಾರ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರೋ ದಯವಿಟ್ಟು ಕಮೆಂಟ್ ಮಾಡಿ ಯಾಕೆ ವಿಡಿಯೋ ಮಾಡ್ಬಾರ್ದು ಅಂತ. ಕೆಳಗಡೆ ಪರ್ಮಿಷನ್ ಕೊಡ್ಲಿಲ್ಲ ನಮ್ಗೆ ವಿಡಿಯೋ ಮಾಡಕ್ಕೆ. ಚೆಕಿಂಗ್ ಆಮೇಲೆ ತ- ಇದು ಕಾಯಿನ್ಸ್ ತಗೊಂತಾರಲ್ಲ, ಅದೆಲ್ಲ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೆ, ಅದಾಗ್ಲಿಲ್ಲ. ಬನ್ನಿ, ನೆಕ್ಸ್ಟ್ ಮೆಟ್ರೋ ಬರಕ್ ಇನ್ನು ಐದ್ ನಿಮಿಷ ಇದೆ. ಇವಾಗ ಜಸ್ಟ್ ಒಳಗಡೆ ಹೋಗ್ತಾ ಇದ್ದೀವಿ. ಯಾವ್ದನ್ ಸೀಟ್ ಸಿಕ್ಕರೆ ಸಾಕಪ್ಪ.
ಈಗ ತಾನೇ ಲಾಲ್ಬಾಗ್ ಅಲ್ಲಿ ಇಳ್ದಿದ್ದೀವಿ. ಅದಕ್ಕೂ ಮುಂಚೆ ನಾನು ಮೆಟ್ರೋದಲ್ಲೆಲ್ಲ ಕೂತ್ಕೊಂಡು don't worry baby Chinnamma song ಸಕ್ಕತ್ತಾಗಿದೆ. ಟ್ರೈಲರ್ ನೋಡಿದೆ, ಸಾಂಗ್ ಕೇಳಾದ್ಮೇಲೆ ಟ್ರೈಲರ್ ನೋಡಿದೆ. ಆಕ್ಚುಲಿ ನಾನು ತುಂಬಾ ಚೆನ್ನಾಗಿದೆ. ಇದೇ ಒಂಬತ್ತಕ್ಕೆ ರಿಲೀಸ್ ಆಗ್ತದೆ ಭೀಮಾ ಮೂವಿ. ಹೆಂಗಿರುತ್ತೆ ಏನಿದೆ ಗೊತ್ತಿಲ್ಲ, ತುಂಬಾ ಚೆನ್ನಾಗಿದೆ ಅಂತ ಆಲ್ಮೋಸ್ಟ್ ವಿಜಯ್ ಸರ್ದು ಎಲ್ಲ ನೋಡಿದ್ದೀನಿ ನಾನು. ಅಂದ್ರೆ ಇಂಟರ್ವ್ಯೂಸ್ ಎಲ್ಲ ಮಾಡಿದಾರಲ್ಲ, ಎಲ್ಲ ನೋಡಿದೀನಿ, ಚೆನ್ನಾಗಿದೆ. ನೋವು ಹೋಗಿ ನೋಡೋಣ ಅಂತ ಇಷ್ಟಪಡ್ತೀನಿ. ನಾನು ಹೋಗ್ಬೇಕು ಅಂತ ಆಸೆ ಇದೆ, ಹೋಗೋಣ, ಟ್ರೈ ಮಾಡೋಣ, ಹೋಗೋಣ. ಬನ್ನಿ, ಇಲ್ಲಿಂದ ಫಸ್ಟ್ ಆಚೆ ಹೋಗಿ ಮಾತಾಡೋಣ. ನಾವು ಮೆಟ್ರೋ ಆದ್ಮೇಲೆ ಕ್ಯಾಬಿಗೆ ಬಂದಿದೀವಿ. ಬನ್ನಿ ಹೋಗೋಣ, ಮುಂದೆ ಏನಿದೆ ನೋಡೋಣ ಬನ್ನಿ. ಈಗ ಕ್ಯಾಬ್ ಇಳ್ದಿದೀವಿ. ಈ ಕ್ಯಾಬ್ ಇಳ್ದ್ಬಿಟ್ಟು ನಿಮ್ಗೆ ತೋರ್ತೀನಿ ನೋಡಿ. ಅಲ್ಲಿದೆ ದೇವಸ್ಥಾನ, ಅಲ್ಲಿವರೆಗೂ ಹೋಗಲ್ಲ, ಹೆವಿ ರಶ್ ಆಗಿದೆ ಗುರು ಸೀರಿಯಸ್ಲಿ. ಬನ್ನಿ ಹೋಗೋಣ, ಓಡೆ ಹೋಗೋಣ ದೇವಸ್ಥಾನದ ಓಡೆ ಬನ್ನಿ. ಈಗ ಓಡೆ ಹೋಗ್ತಾ ಇದೀವಿ ಗುರು, ನೀವೇ ನೋಡ್ಬೋದು. ಹೆವಿ ಅಂದ್ರೆ ಹೆವಿ ರಶ್ ಇದೆ. ಬನ್ನಿ, ದರ್ಶನ ಎಷ್ಟೊತ್ತಾಗತ್ತೆ ಅಂತ ನೋಡೋಣ ಬನ್ನಿ. ನಮ್ಮ ಅಣ್ಣವರೆಲ್ಲರೂ ಬಂದವ್ರೆ, ನಮ್ಮ ಅತ್ತೆ, ರಾಜು. ಮಾಡ್ಬೇಕು ಮಾಡ್ಬೇಕು. ನಮ್ಮ ಫ್ಯಾಮಿಲಿ ಎಲ್ಲಾರು ಬಂದವ್ರೆ, ಬನ್ನಿ ನೋಡಿ ಹೋಗೋಣ. ಅವ್ರವ್ರ ಹರಕೆ ಅವ್ರವರೆಲ್ಲ ತೀರಿಸ್ತಾ ಇದ್ದಾರೆ. ಹೆವಿ ಫೇಮಸ್ ದೇವ್ರ ಗುರು ಇದು, ನೋಡ್ಬೋದು ನೀವೇ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಬನ್ನಿ ನೋಡಿ, ಹೆವಿ ಅಂದ್ರೆ ಹೆವಿ ರಶ್ ಇದೆ ಗುರು ಸೀರಿಯಸ್ಲಿ. ಎಷ್ಟು ರಶ್ ಇದೆ ನೋಡಿ. ಈಗ ನಾವು ಬಂದು ಆ ಲೈನ್ ಕೊನೆಗೆ ಹೋಗ್ಬೇಕು. ಬನ್ನಿ, ಎಲ್ಲಿದೆ ಲೈನ್ ನೋಡೋಣ. ತುಂಬಾ ಡೀಪ್ ಹೋಗ್ತೀವಿ ಲೈನ್ ಮಾತ್ರ. ಸತತವಾಗಿ ಅರ್ಧ ಗಂಟೆ ಆದ್ಮೇಲೆ ಇಲ್ಲಿ ಆಚೆ ಬಂದಿದೀವಿ. ಇನ್ನು ಹತ್ತತ್ರ ಒಂದು ಫಿಫ್ಟೀನ್ ಮೀಟರ್ಸ್ ಇದೆ ದರ್ಶನ ಮಾಡೋಕೆ. ಬನ್ನಿ ಹೋಗಿ ದರ್ಶನ ಮಾಡೋಣ. ದರ್ಶನ ಮಾಡ್ಬೇಕಾದ್ರೆ ಪರ್ಮಿಷನ್ ಇದ್ರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ಆಗಲ್ಲ, ಸಾರಿ. ಸಿಗೋಣ. ಇನ್ನು ಅಷ್ಟು ದೂರ ಇದೆ ಗುರು. ಇನ್ನು ನನ್ನ ಹತ್ರ ಹಾ ಅಲ್ಲಿಗೆ ಹೋಗ್ಬೇಕು.
ಬನ್ನಿ ಹೋಗೋಣ. ಆಕ್ಟರ್ ಯಾರ್ಯಾರು ಬಂದಿದ್ರು ಎಲ್ಲಾರ್ದು ಇಲ್ಲಿ ಫೋಟೋ ಹಾಕಿದ್ದಾರೆ, ನೀವೇ ನೋಡ್ಬೋದು. ಅದರಲ್ಲಿ ಮುಖ್ಯವಾಗಿ ಡಿ ಬಾಸ್ ಬಂದಿದ್ದಾರೆ. ಎಲ್ಲಾರು ಪ್ರತಿಯೊಬ್ರು ಹೀರೋಗಳು ಬಂದಿದ್ದಾರೆ. ಆಕ್ಚುಲಿ ಫಿಲಮ್ದು ಲಾಂಚಿಂಗ್ಗೆ ಇಲ್ಲ ಒಳ್ಳೇದಾಗ್ಲಿ ಆ ಥರ ಎಲ್ಲ ಬಂದಿರ್ತಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ. ಬನ್ನಿ ದರ್ಶನ ಹೋಗೋಣ. ದರ್ಶನ ಇನ್ನೇನು ಹತ್ರಕ್ಕೆ ಬಂದ್ಬಿಡ್ತು ನೋಡಿ, ಅಲ್ಲೇ ಇದೆ ಅದೇ ಗರ್ಭಗುಡಿ ಬಾಗ್ಲು. ಬನ್ನಿ ಹೋಗೋಣ. ಈಗ ದರ್ಶನ ಎಲ್ಲ ಮುಗಿಸಿದೀವಿ. ಬನ್ನಿ ನೆಕ್ಸ್ಟು ಪ್ರಸಾದ ಇದೆ, ಪ್ರಸಾದ ತಿನ್ಬಿಟ್ಟು ಇಲ್ಲಿಂದ ನಮ್ಮ ಮನೆಗೆ ಹೋಗೋಣ. ಇಷ್ಟೇ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಹೀಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.